18ನೇ ತಾರೀಕು ಇಡೀ ರಾಜ್ಯಾದ್ಯಂತ.
జై భీమ్, జై భీమ్, జై భీమ్. నిప్పుల బాబా మా కొరకు పోరాడి మీలాంటి శ్రమజీవి జన్మించలేదురా ఇంకా, జన్మించలేదురా ఇంకా. మా బతుకు మండేటి నిప్పుల బాబా మా కొరకు పోరాడి మీలాంటి శ్రమజీవి జన్మించలేదురా ఇంకా, జన్మించలేదురా ఇంకా. తలమార దూరాన మమ్ముంచిరే, తలమార దూరాన మమ్ముంచిరే. రక్తమన్న చెల్లుత్తేವೆ, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಬೇಕೇ ಬೇಕು. ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ. ಜೈ ಮಾದಿಗ, ಜೈ ಮಾದಿಗ, ಮಾದಿಗ ದಂಡಾರಕ್ಕೆ, ಮಾದಿಗ ದಂಡಾರಕ್ಕೆ.
ಈ ಹಿಂದೆ 2-3 ಬಾರಿ ಹೇಳ್ತು ಏನಂತ, ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಎಜೆ ಸದಾಶಿವ ಆಯೋಗ ಜಾರಿ ಮಾಡ್ತೀವಿ ಅಂತ ಹೇಳಿದ್ರು. 5 ವರ್ಷ ಕಳ್ಕೊಂಡು ಹೋಗ್ಬಿಟ್ರು.
ಸರ್ಕಾರಕ್ಕೆ ಸರ್ಕಾರ.
ಕಾಲ ಹೋರಾಟ ಏನು ಈ ಮಾದಿಗೆ ಸಂಬಂಧಿಸಿದ 29 ಜಾತಿಗಳಿಗೆ ಒಳ ಮೀಸಲಾತಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಹೋರಾಟ. ಆತ್ಮೀಯರೇ, ನಾವು ಯಾವ ಸರ್ಕಾರದ ವಿರುದ್ಧನೂ ಅಲ್ಲ, ಯಾವ ಜನಾಂಗ ಈ ಬೆಂದೋಗಿರ್ತಕ್ಕಂಥ ಜನಾಂಗನ ಏನು ವೋಟ್ ಬ್ಯಾಂಕ್ ಆಗೇ ಉಪಯೋಗಿಸ್ಕೊಂಡು ಎಲ್ಲಾ ರಾಜಕಾರಣಿಗಳು ಇದೇ ರೀತಿ ಕಾಲಕ್ಷೇಪ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆತ್ಮೀಯರೇ, ಈ ಒಂದು ಮಾಧ್ಯಮಗಳ ನಾಯಕರು ಇಲ್ಲಿ ಸೇರಿರ್ತಕ್ಕಂಥ ಈ ನಾಯಕರು ಮನ್ಸು ಮಾಡಿದ್ರೆ ಒಬ್ಬೊಬ್ಬರು ಒಂದೊಂದು ಸಾವಿರ ಜನ ಮಾದಿಗರನ್ನು ಬಳಸ್ತಾರೆ. ಆತ್ಮೀಯರೇ,
ಜಿಲ್ಲಾಧಿಕಾರಿಗಳು ಎರಡು ಮಾತು ಮಾತಾಡ್ಬೇಕಾದ್ರೆ
ಈಗ ಇವತ್ತು ಸುಮಾರು ನಮ್ಮ ಮಾದಿಗ ಸಮುದಾಯದಿಂದ ಇಡೀ ರಾಜ್ಯದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಅದು ಒಂದು ಉಗ್ರವಾದ ರೀತಿಯಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದೇನೆಂದ್ರೆ, ಯಾಕಂದ್ರೆ 1997ರಿಂದ ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಬೇಕಂತೇಳಿ ಹಲವಾರು ಹೋರಾಟಗಳನ್ನು ಮಾಡ್ತಾ ಕೂಡ ನಾವು ಬಂದಿದ್ವಿ. ಏನು ಸಂವಿಧಾನಬದ್ಧವಾಗಿ ನಮಗೆ 15% ರಿಸರ್ವೇಷನ್ ಕೊಟ್ಟಿದ್ದಾರೆ ಡಾಕ್ಟರ್ BR Ambedkar ಅವರು. ಆ ಒಂದು ಮೀಸಲಾತಿಯಲ್ಲಿ ನಮಗೆ ನಮ್ಮ ಪಾಲು ನಮಗೆ ಸಿಗ್ತಾ ಇಲ್ಲ. ಮಾದಿಗರಿಗೆ ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ನಮ್ಮ ಸಮಾಜ ಹಿಂದುಳಿದಿದೆ. ಹಾಗಾಗಿ ನಾವು ಒಳ ಮೀಸಲಾತಿಗೋಸ್ಕರ 30 ವರ್ಷಗಳಿಂದ ಮಾಡ್ತಾ ಇದ್ರು ಕೂಡ ಯಾವುದೇ ಸರ್ಕಾರ ಗಣನೆಗೆ ತಗೊಳ್ಳದೆ ಮೀನಮೇಷ ಎನಿಸ್ತಾ ಇದೆ. 2005ರಲ್ಲಿ AJ Sadashiva ಆಯೋಗ ವರದಿಯನ್ನು SM Krishna ಅವರು ಆಯೋಗ ರಚನೆ ಮಾಡಿದರು. ಆಗ ಸುಮಾರು 8 ವರ್ಷಗಳ ಸುಮ್ಮನೆ ಇದ್ದು ನಂತರ 2012ರಲ್ಲಿ ವರದಿಯನ್ನು ಕೊಡ್ತಾರೆ ಸರ್ಕಾರಕ್ಕೆ. ಅವಾಗಲೂ ಕೂಡ AJ Sadashiva ವರದಿಯನ್ನು ಜಾರಿಗೆ ಮಾಡಬೇಕಂತ ಹೇಳ್ತಾರೆ, ಆದರೂ ಮಾಡಲಿಲ್ಲ. ಮತ್ತು ಕಾಂತರಾಜ್ ವರದಿಯಲ್ಲೂ ಕೂಡ ಮಾಡಲಿಲ್ಲ. ಮತ್ತು ನಮ್ಮ BJPಯವರ ಮಾಧುಸ್ವಾಮಿ ವಿಚಾರದಲ್ಲಿ ಅವಾಗ SCನಲ್ಲಿ 15%ಅಲ್ಲಿ 5% ವಲಯ ಬಂಧುಗಳಿಗೆ, 6% ಮತ್ತು ಮಾದಿಗ ಸಮುದಾಯದವರಿಗೆ, 3.5% ಭೋವಿ ಸಂಭವರಿಗೆ, 1% ಇತರವರಿಗೆ ಅಂತ ಮಾಡಿದ್ರು. ಅವಾಗಲೂ ಕೂಡ ಆ ಸರ್ಕಾರ ಕೂಡ ಒಪ್ಕೊಂಡಿಲ್ಲ, ಅದು ಮಾಡಲಿಲ್ಲ. ಕೇಂದ್ರ ಸರ್ಕಾರ ಕಳಿಸ್ಕೊಟ್ರು, ಅವರು ಕೂಡ ಏನು ವಾಪಸ್ ಮಾಡಿದ್ರು. ಇದು ಏನಿದ್ರು ಕೂಡ ಒಳ ಮೀಸಲಾತಿಯನ್ನ ನಾವು ಮಾಡ್ಲಿಕ್ಕೆ ಬರೋದಿಲ್ಲ, ಇದು ರಾಜ್ಯ ಸರ್ಕಾರದಲ್ಲಿ ಮಾಡ್ಬೋದು ಅಂತ. ಬಂಧುಗಳೇ, ಈಗ ಮತ್ತೆ 1/8/2024ರಂದು ಸರ್ವೋಚ್ಚ ನ್ಯಾಯಾಲಯ ಒಂದು ತೀರ್ಮಾನ ಕೊಡ್ತದೆ. ಅದೇನಂದ್ರೆ ನೋಡಿ, ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಕೊಡಬೇಕಾದ್ರೆ ಆ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು ಯಾವ ಸರ್ಕಾರ ರಾಜ್ಯದಲ್ಲಿ ಅದನ್ನು ಮಾಡ್ಬೋದು ಅಂತ ಹೇಳಿದ್ರು. ತೆಲಂಗಾಣ, ಹರಿಯಾಣ ಮತ್ತು ಆಂಧ್ರ ಪ್ರದೇಶಗಳಲ್ಲಿ ಒಳ ಮೀಸಲಾತಿ ಜಾರಿ ಮಾಡ್ತು, ಆದರೆ ಕರ್ನಾಟಕದಲ್ಲಿ ಮಾತ್ರ ಮಾಡಲಿಲ್ಲ. ಅದೇನಂದ್ರೆ ಅಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿಯಲ್ಲಿ 101 ಜಾತಿ ಏನಿದೆ ಅದರಲ್ಲಿ ಬಲಾಢ್ಯ ಜಾತಿಗಳಿದ್ದಾರೆ ಸಮುದಾಯದಲ್ಲಿ, ಅವರು ಕೂಡ ಈ ಒಳ ಮೀಸಲಾತಿ ಆಗಬಾರ್ದು ಅಂತೇಳಿ ತಡೆ ಹಾಕ್ತಾ ಇದ್ದಾರೆ. ಅವ್ರ ಮಾತು ಕೇಳ್ಕೊಂಡು ಮಾನ್ಯ ಸಿದ್ದರಾಮಯ್ಯನವರು ಮೀನಮೇಷ ಎಣಿಸ್ತಾ ಇದ್ದಾರೆ. ಈಗ 2000 ಮೊನ್ನೆ ನಾಗಮೋಹನ್ ದಾಸ್ ಅವರು ಕೂಡ ನಮ್ಮ ಏಕಸದಸ್ಯ ಪೀಠವನ್ನ ರಚನೆ ಮಾಡ್ತೇವೆ ಆಮೇಲೆ ಮಾಡಿದ್ರು, ನಾವು ಬೇರೆ ವರದಿಯನ್ನು ಕೊಟ್ಬಿಡ್ತೀವಿ ಅಂದ್ರೆ ಅವರು ವರದಿ ಕೊಡಲಿಲ್ಲ. ಅಂದ್ರೆ ಸರ್ಕಾರ ಯಾವುದೇ ರೀತಿಯಲ್ಲಿ ತಿಳ್ಕೊಳ್ತಾ ಇಲ್ಲ, ವರದಿಯನ್ನು ತಗೊಂಡು ಅದು ಮಾಡಬೇಕು ಅನ್ನೋ ಹುಮ್ಮಸ್ಸು ಅವ್ರಿಗಿಲ್ಲ. ಅಂದ್ರೆ ಮೀನಮೇಷ ಎಣಿಸ್ತಾ ಇದೆ. ಯಾಕಂದ್ರೆ ಮಾದಿಗ ನ್ಯಾಯ ಕೊಡೋಕೆ ಆಗ್ತಾ ಇಲ್ಲ. ಅನ್ಯಾಯವಾಗಿ ಪರಿಶಿಷ್ಟ ಜಾತಿಯಲ್ಲಿ ಏನಾದರೂ ಡಿವೈಡ್ ಆಗ್ಬಿಟ್ರೆ ನಮಗೆ ಬೇರೆ ಜಾತಿಯಲ್ಲಿ ಅನ್ಯಾಯ ಆಗ್ತದೆ ಅಂತ ಅವ್ರು ಹೇಳೋದಾಗ ಅವ್ರ ಮಾತು ಕೇಳ್ಕೊಂಡು ಇವರು ಮೋಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಮಾದಿಗರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಈಗೇನಾದರೂ ಅವರು ಈ ನೆಕ್ಸ್ಟ್ 11ನೇ ತಾರೀಕು ಏನು ಬರ್ತಾ ಇದೆ ಅಧಿವೇಶನ, ಆ ಅಧಿವೇಶನದಲ್ಲಿ ಅವರೇನಾದರೂ ಒಳ ಮೀಸಲಾತಿ ಜಾರಿ ಮಾಡಲಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತಾ ಇದೀವಿ. ಅದು ಬಹಳ ಇಡೀ ರಾಜ್ಯದಂತ ಬಂದ್ ಮಾಡ್ತೀವಿ ಅಂತೇಳಿ ಈಗಾಗಲೇ ನಮ್ಮ ರಾಜ್ಯ ಸಮಿತಿ ಡಿಸಿಷನ್ ಮಾಡಿದೆ. ಅದರಂತೆ ನಾವು ಕೂಡ ಈ ಜಿಲ್ಲೆಯಲ್ಲಿ ಕೂಡ, ನಾವು ಕೋಲಾರ ಜಿಲ್ಲೆಯಲ್ಲಿ ಕೂಡ ಈಗ ಎಲ್ಲ ಸಂಘಟನೆಗಳು, ಮಾದಿಗ ಸಂಘಟನೆಗಳು, ಎಲ್ಲ ಸಂಘಟನೆಗಳು ಒಕ್ಕೂಟ ಸೇರ್ಕೊಂಡು ನಾವು ಇವತ್ತು ಮಾಡ್ತಾ ಇದ್ದೀವಿ. ಏನು ತಲೆ ಬೋಳಿಸುವ ಮುಖಾಂತರ ಮತ್ತು ಅರಬೆ ತಲೆ ದಂಡಿ ಮುಖಾಂತರ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಪುಟುವ ಚಳುವಳಿ ಮಾಡಬೇಕು ಮತ್ತು ವಿಧಾನಸಭೆ ಚಳುವಳಿಯನ್ನು ಮಾಡಬೇಕಂತೇಳಿ ನಮ್ಮ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಸರ್ಕಾರಕ್ಕೆ. ಇಡೀ ರಾಜ್ಯದಲ್ಲಿ ನಡೀತಾ ಇದೆ ಸರ್. ಇಡೀ ರಾಜ್ಯದಲ್ಲಿ ಎಲ್ಲಾ ಜಿಲ್ಲಾಧಿಕಾರಿಗಳ ಕಚೇರಿಗಳ ಮುಂದೆ ಇವತ್ತು ಮಾದಿಗ ಜನಾಂಗ ಮಾಡ್ತಾ ಇದೆ ಸರ್. 18ನೇ ತಾರೀಕು ಅವರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗ ಅಷ್ಟರೊಳಗಡೆ ನಾವು ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೀವಿ ಅಂತ ಹೇಳಿದರೆ, ಮಾನ್ಯ ಮಹಾದೇವಪ್ಪನವರು 20 ದಿನಗಳಲ್ಲಿ ನಾವು ಕೊಡ್ತೀವಿ ವರದಿಯನ್ನು ತರಿಸ್ಕೊಂಡು ಅಂತ ಹೇಳಿದ್ದಾರೆ. ಆ ತರಿಸ್ಕೊಂಡು ಅವ್ರು ಮಾಡಲಿಲ್ಲ ಅಂದ್ರೆ 15ನೇ ತಾರೀಕು ಮೇಲೆ ನಾವು ಒಂದು ವೇದಿಕೆಗೆ ಬಂದು ಎಲ್ಲರ ಸೀಟು 18ನೇ ತಾರೀಕು ಮುತ್ತಿಗೆಯನ್ನು ಹಾಕ್ತೀವಿ. ವಿಧಾನಸೌಧ ಮುತ್ತಿಗೆಯನ್ನು ಹಾಕಿ 18ನೇ ತಾರೀಕು ಕಾರ್ಯಕ್ರಮ ಮಾಡೋದು ನಿಜಾನೇ.
ಅವ್ರು
ಅಷ್ಟರೊಳಗಡೆ ಅವ್ರು ಮಾಡಿದ್ರೆ ಅವ್ರಿಗೆ ಸರ್ಕಾರಕ್ಕೆ ವಿಜಯೋತ್ಸವನ ಕೊಡ್ತೀವಿ ಸರ್.
ಅವ್ರಿಗೆ ವಿಜಯೋತ್ಸವ
ಇಲ್ಲ ಅಂದ್ರೆ ಧಿಕ್ಕಾರ, ಅವ್ರಿಗೆ ಧಿಕ್ಕಾರ ಮಾಡ್ತೀವಿ, ಉಗ್ರವಾದ ಹೋರಾಟ ಮಾಡ್ತೀವಿ.
ಮಾಡಿ.
ಅದಕ್ಕೇನಾದ್ರೂ ಜವಾಬ್ ಇದ್ರೆ, ಕಾಳಜಿ ಇದ್ರೆ ಕಾಂಗ್ರೆಸ್ ಸರ್ಕಾರ ಮಾಡಬೇಕು. ಇಲ್ಲದಿದ್ದರೆ ಅವೆಲ್ಲ ಮುಂದೆ ಯಾವ ತರ ನಾವು 2018ರಲ್ಲಿ ಸೋಲಿಸಿದ್ವಿ ಕಾಂಗ್ರೆಸ್ ಸರ್ಕಾರ, ಅದೇ ರೀತಿಯಲ್ಲಿ ಇಡೀ ರಾಜ್ಯದಲ್ಲಿ ಒಂದಾಗಿ ಮಾದಿಗ ಜನಾಂಗ ಕಾಂಗ್ರೆಸ್ ಸರ್ಕಾರನ ಸೋಲಿಸ್ತೀವಿ. ಇಷ್ಟು ಹೇಳಿ ನಾನು ಮಾತ್ರ ಮುಗಿಸ್ತೀನಿ.